ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇನ್ನೇನು ಮಹಾಶಿವರಾತ್ರಿ ಹಬ್ಬ ಹತ್ರ ಬರ್ತಾ ಇದೆ. ಮಹಾಶಿವರಾತ್ರಿ ಹಬ್ಬ ಯಾವತ್ತು ಬಿದ್ದಿದೆ, ಯಾವ ರೀತಿಯಾಗಿ ಆಚರಣೆ ಮಾಡ್ಕೋಬೇಕು, ಹಾಗೆ ಇದರ ಮಹತ್ವ ಏನು ಅಂತ ಹೇಳ್ಬಿಟ್ಟು ಈ ನನ್ನ ಒಂದು ವಿಡಿಯೋದಲ್ಲಿ ಕಿರಿದಾಗಿ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ವರ್ಷ ಮಾರ್ಚ್ ಎಂಟನೇ ತಾರೀಕು ನಮಗೆ ಮಹಾಶಿವರಾತ್ರಿ ಹಬ್ಬ ಬಿದ್ದಿದೆ. ಪ್ರತಿ ವರ್ಷ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಂದು ಈ ಶಿವರಾತ್ರಿನ ನಾವೆಲ್ಲರೂ ಆಚರಣೆ ಮಾಡ್ಕೊಳ್ತೀವಿ. ಶಿವರಾತ್ರಿ ಅನ್ನೋದು ವರ್ಷಕ್ಕೆ ಹನ್ನೆರಡು ಶಿವರಾತ್ರಿ ಬರುತ್ತೆ. ಆದರೆ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಮಧ್ಯದಲ್ಲಿ ಬರುವಂಥದ್ದು ಮಹಾಶಿವರಾತ್ರಿ ಆಗಿರುತ್ತೆ. ಆ ಮಹಾಶಿವರಾತ್ರಿಯನ್ನೇ ದೇಶದಾದ ದೇಶದಾದ್ಯಂತ ಅದ್ಧೂರಿಯಾಗಿ ನಾವು ಆಚರಣೆ ಮಾಡ್ಕೊಳೋದು. ಈ ವರ್ಷ ಬಿದ್ದಿರುವಂತಹ ಮಹಾಶಿವರಾತ್ರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ವಾರ್ಥ ಸಿದ್ಧಿಯೋಗ ಇರೋದ್ರಿಂದ ಇದು ಹೆಚ್ಚಿನ ವಿಶೇಷತೆಯನ್ನು ಹೊಂದಿದೆ. ಈ ದಿನ ಆರ್ಥಿಕ ಲಾಭ ಮತ್ತು ಕಾರ್ಯ ಸಾಧನೆಗೆ ಅತ್ಯಂತ ಮಂಗಳಕರ ದಿನ ಅಂತ ಹೇಳ್ತಾರೆ. ಈ ಶಿವರಾತ್ರಿ ಹಬ್ಬದ ಮಹತ್ವವನ್ನ ಹಲವಾರು ಧಾರ್ಮಿಕ ಪುಸ್ತಕಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ ಸ್ನೇಹಿತರೆ. ಸ್ಕಂದ ಪುರಾಣ ಆಗಿರ್ಬೋದು, ಲಿಂಗ ಪುರಾಣ ಆಗಿರ್ಬೋದು, ಹಾಗೆ ಪದ್ಮ ಪುರಾಣ, ಈ ಪುಸ್ತಕಗಳು ವಿವಿಧ ದಂತಕಥೆಗಳು ಮತ್ತೆ ಹಾಗೆ ಈ ದಿನದ ಉಪವಾಸ, ಹಾಗೆ ಶಿವಲಿಂಗದ ಪೂಜೆಯನ್ನು ಯಾವ ರೀತಿ ಮಾಡೋದು ಅನ್ನೋದನ್ನ ಈ ಒಂದು ಪುಸ್ತಕಗಳಲ್ಲಿ ವಿವರಣೆ ಕೊಟ್ಟಿದ್ದಾರೆ. ನಮ್ಮ ಹಿಂದೂ ಧರ್ಮದ ಪ್ರಕಾರ ಮಹಾಶಿವರಾತ್ರಿ ಹಬ್ಬ ಸೃಷ್ಟಿ ಸಂರಕ್ಷಕ ಹಾಗೂ ವಿನಾಶದ ಸ್ವರ್ಗೀಯ ನೃತ್ಯವನ್ನ ಮಾಡುವಂತಹ ದಿನ ಅಂತ ಹೇಳ್ತಾರೆ. ಆಮೇಲೆ ದಂತಕಥೆಗಳ ಪ್ರಕಾರ ಈ ದಿನ ಶಿವ ಮತ್ತೆ ಪಾರ್ವತಿ ಮದುವೆ ಆದಂತಹ ದಿನ, ಅಂದ್ರೆ ವಿವಾಹವಾಗಿರುವಂತಹ ರಾತ್ರಿ ಅಂತ ಕೂಡ ಹೇಳ್ತಾರೆ. ಇನ್ನೊಂದು ದಂತಕಥೆ ಪ್ರಕಾರ ಈ ದಿನ ಶಿವ ಸಮುದ್ರ ಮಂಥನದ ಸಮಯದಲ್ಲಿ ಹಾಲಾಹಲ ಏನು ವಿಷನ ಕುಡ್ದಿರ್ತಾನಲ್ಲ, ಅದನ್ನ ಕುಡ್ದು ಅದು ಪೂರ್ತಿ ಆ ರಾತ್ರಿ ಎಲ್ಲ ಆತನಿಗಾಗಿ ಜಾಗರಣೆ ಮಾಡೋದು ಅಂತ ಕೂಡ ಹೇಳ್ತಾರೆ. ಆ ವಿಷವನ್ನು ಸೇವಿಸಿದ ಆತ ದೇವರನ್ನು ಸಂರಕ್ಷಿಸಿದ ದಿನ ಅಂತ ಕೂಡ ಹೇಳ್ತಾರೆ. ಹಾಗೆ ಈ ದಿನ ಶಿವನು ತನ್ನ ಎಲ್ಲಾ ಶತ್ರುಗಳನ್ನು ಗೆದ್ದು ವಿಜಯ ಸಾಧಿಸಿದನು ಅಂತ ಕೂಡ ಹೇಳ್ತಾರೆ. ಹಾಗಾದ್ರೆ ಆಚರಣೆ ನಾವು ಯಾವ ರೀತಿಯಾಗಿ ಮಾಡ್ಬೇಕು ಅಂತ ಹೇಳಿದ್ರೆ, ಆ ದಿನ ಬೆಳಿಗ್ಗೆ ಬೇಗ ಮುಂಜಾನೆನೆ ಎದ್ದು ನಿತ್ಯ ಕರ್ಮಗಳನ್ನೆಲ್ಲ ನಾವು ಮುಗಿಸಿ ಸ್ನಾನ ಮಾಡಿದ ಮೇಲೆ ದೇವಸ್ಥಾನಕ್ಕೆ ನಾವು ಹೋಗ್ಬಿಟ್ಟು ಬರ್ಬೇಕಾಗುತ್ತೆ. ಯಾವ್ದಾದ್ರು ಒಂದು ಶಿವನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ಬೇಕಾಗುತ್ತೆ. ಹಾಗೆ ಆ ದಿನ ಪೂರ್ಣ ಉಪವಾಸ ನಾವು ಮಾಡ್ಬೇಕಾಗುತ್ತೆ. ಸಂಜೆ ಸಾಯಂಕಾಲ ಪೂಜಾ ನಂತರವೂ ಕೂಡ ಕೆಲವರು ಹೋಗೋರು ದೇವಸ್ಥಾನಕ್ಕೆ ಹೋಗ್ತಾರೆ, ಕೆಲವರೆಲ್ಲ ಬೆಳಿಗ್ಗೆನೆ ದೇವಸ್ಥಾನಕ್ಕೆ ಹೋಗ್ತಾರೆ. ಪೂರ್ಣ ಪ್ರಮಾಣದ ಉಪವಾಸವನ್ನ ನಾವು ಅವತ್ತಿನ ದಿನ ಮಾಡ್ಬೇಕಾಗುತ್ತೆ. ಪೂಜೆ ನಂತರ ನಾವು ಲಘುವಾಗಿ ಉಪಹಾರ ಮಾಡ್ಬೇಕಾಗುತ್ತೆ. ತುಂಬಾ ಹೆವಿಯಾಗಿ ಅವತ್ತಿನ ದಿನ ನಾವು ಊಟ ಮಾಡಂಗಿಲ್ಲ. ಉಪ್ಪಿಟ್ಟಾಗಿರ್ಬೋದು, ಹಣ್ಣು ಹಂಪ್ಲು ಆಗಿರ್ಬೋದು, ಅಥವಾ ರಸಾಯನ ಆಗಿರ್ಬೋದು, ಈ ತರವಾಗಿರುವಂತಹ ಆಹಾರನ ನಾವು ಸೇವನೆ ಮಾಡ್ಬೇಕಾಗುತ್ತೆ.
ಈ ದಿನ ಶಿವನ್ಗೆ ಎಕ್ಕದ ಹೂವು ಹಾಗೆ ಬಿಲ್ಪತ್ರನ ಸಮರ್ಪಣೆ ಮಾಡೋದೇ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗೆ ಶಿವನ ಸ್ತೋತ್ರ ಮಾಡೋದಾಗಿರ್ಬೋದು, ಧ್ಯಾನ ಭಜನೆಗಳನ್ನ ಮಾಡ್ತಾ ರಾತ್ರಿ ಜಾಗರಣೆ ಮಾಡಿದ್ರೆ ಈ ದಿನ ಪೂರ್ಣ ಪ್ರಮಾಣದ ದೇವರ ಆಶೀರ್ವಾದ ಸಿಗುತ್ತೆ ಸ್ನೇಹಿತರೆ. ಉಪವಾಸದ ಪ್ರಮುಖ ಅಂಶ ಯಾಕೆ ಉಪವಾಸ ಮಾಡ್ಬೇಕು ಅಂತ ಹೇಳಿದ್ರೆ, ಕೆಟ್ಟ ಆಲೋಚನೆಗಳಾಗಿರ್ಬೋದು, ಕೆಟ್ಟ ಸವಾಸ ಆಗಿರ್ಬೋದು, ಕೆಟ್ಟ ಪದಗಳಿಂದ ದೂರ ಇರೋದ್ರಿಂದ ಇವತ್ತಿನ ದಿನ ಪೂರ್ಣವಾಗಿ ನಾವು ಉಪವಾಸ ಮಾಡ್ಬೇಕು ಅಂತ ಹೇಳ್ತಾರೆ. ಹಾಗೆ ಭಗವಂತನ ಮಹಿಮೆಗಳನ್ನ ಇವತ್ತು ಕೇಳ್ಬೇಕಾಗುತ್ತೆ. ಹಾಗೆ ಉಪವಾಸ ಮತ್ತು ಜಾಗರಣೆಯ ಈ ಮೂಲ ತತ್ವ ಏನಪ್ಪಾ ಅಂತ ಹೇಳಿದ್ರೆ, ಇದು ನಮ್ಮ ಇಂದ್ರಿಯಗಳ ಮೇಲೆ ಪಾಂಡಿತ್ಯವನ್ನು ಸಾಧನೆ ಮಾಡ ಪಾಂಡಿತ್ಯವನ್ನು ಸಾಧಿಸುವುದು, ಹಾಗೆ ಆಸೆಗಳನ್ನ ನಿಯಂತ್ರಿಸಲು ಕಲಿಯುವುದು. ಹೀಗೆ ಸಾಧಿಸಿದ ಶುದ್ಧ ಮನಸ್ಸಿನ ಸ್ಥಿತಿಯು ಭಗವಂತನ ಕಡೆಗೆ ತಿರುಗುತ್ತದೆ. ಈ ಮೂಲಕ ವ್ಯಕ್ತಿಯ ದೇಹ ಮತ್ತು ಮನಸ್ಸು ಮತ್ತು ಆತ್ಮವನ್ನು ಶುದ್ಧೀಕರಿಸುತ್ತದೆ ಅಂತ ಹೇಳ್ತಾರೆ. ನಾವು ಬೇರೆ ಹಬ್ಬಗಳನ್ನ ಹಗಲಿನಲ್ಲಿ ಮಾಡ್ತೀವಿ, ಆದರೆ ಶಿವರಾತ್ರಿನ ಮಾತ್ರ ನಾವು ರಾತ್ರಿ ಸಮಯದಲ್ಲಿ ಮಾಡ್ತೀವಿ. ಉಪವಾಸವಿದ್ದು ಉಪವಾಸ ಮಾಡುವಂತಹ ಹಬ್ಬ ಇದಾಗಿರುತ್ತೆ. ಚಿಕ್ಕ ಮಕ್ಕಳಾಗಿರ್ಬೋದು, ಬಾಣಂತಿ ಅಥವಾ ವಯಸ್ಸಾಗಿರೋರು ಅಥವಾ ಯಾರೇ ಮೆಡಿಕೇಶನ್ ಅಂಡರ್ನಲ್ಲಿರೋರು ಉಪವಾಸ ಮಾಡದೇ ಇದ್ರು ಅವ್ರು ಪರವಾಗಿಲ್ಲ. ಇವತ್ತಿನ ದಿನ ನಾವು ಯಾರು ಅನ್ನನ ತಿನ್ನೋದೇ ಇಲ್ಲ, ಅಂದ್ರೆ ಸೇವಿಸೋದಿಲ್ಲ. ಸಾಯಂಕಾಲ ಲಘು ಉಪಹಾರ ಅಂದ್ರೆ ಅವಲಕ್ಕಿ, ಉಪ್ಪಿಟ್ಟು, ರಸಾಯನ ಈ ರೀತಿಯಾದಂತಹ ಲಘು ಉಪಹಾರ ಸೇವನೆ ಮಾಡ್ತೀವಿ. ಹಾಗೆ ಉಪವಾಸ ಮಾಡಕ್ ಆಗದೆ ಇರೋರು ಈ ದಿನ ವಿಶೇಷವಾಗಿ ಹಣ್ಣುಗಳಾಗಿರ್ಬೋದು, ತಂಪು ಪಾನೀಯಗಳಾಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಹಾಗೆ ಮೊದಲೆಲ್ಲ ನಮ್ಮ ಹಿರೀಕರೆಲ್ಲ ಮಾಡ್ತಾ ಇದ್ರಲ್ಲ ರವೆ ಉಂಡೆ ಆಗಿರ್ಬೋದು, ತಂಬಿಟ್ಟು ಆಗಿರ್ಬೋದು, ಸಿಹಿ ಪದಾರ್ಥ ಪಾಪಿನ ಪಪ್ಪ ಆಗಿರ್ಬೋದು, ಈ ರೀತಿಯಾಗಿರುವಂತಹ ಸಿಹಿ ಪದಾರ್ಥಗಳನ್ನ ಮಕ್ಕಳಿಗೆ ಮತ್ತೆ ಬಾಣಂತಿಯರಿಗೆ, ವಯಸ್ಸಾಗಿರೋರಿಗೆ ಇವತ್ತಿನ ದಿನ ಕೊಡಬೇಕು. ಹಾಗೆ ಇದೇ ಶಿವರಾತ್ರಿ ಹಬ್ಬದ ವಿಶೇಷವಾಗಿರುವಂತಹ ತಿಂಡಿ ಮತ್ತೆ ತಿನಿಸುಗಳು ಅಂತ ಹೇಳ್ತೀವಿ.
ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಅಂತ ಹೇಳ್ಕೋಬೇಕಾಗುತ್ತೆ. ಶಿವನ ಹಾಡುಗಳನ್ನಾಗಲಿ ಶಿವನ ಭಜನೆಗಳನ್ನಾಗಲಿ ನಾವು ಮಾಡ್ಕೊಳ್ತಾ ಇರಬೇಕಾಗುತ್ತೆ ಫ್ರೆಂಡ್ಸ್. ಇದು ಒಂದು ಶಿವರಾತ್ರಿ ಹಬ್ಬದ ಒಂದು ಕಿರು ಮಾಹಿತಿ ಆಗಿತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.